ತೆತ್ತೀಸ ಕೋಟಿ ಸೂರ್ಯ ಪ್ರಕಾಶದಿ ಇಟ್ಟಾಭರಣವು ಹೊಳೆಯೇ. ಕಟ್ಟಿದ್ದ ಬಾಸಿಂಗ ಕೈಯ ಕಂಕಣದಿಂದ ಒಪ್ಪಿದ ಶಿವ ಹಸೆಯ ಮೇಲೆ. ಮುಡಿದ ಹೂವಿನ ಜಡೆ ಹರಳೋಲೆ ಬಂದಿಯ ಕಡಗ ಕಂಕಣ ಭಾಸಿಂಗವು. ಉದಯದ ರವಿಕೋಟಿ ಹೊಳೆದಂತೆ ಪಾರ್ವತಿ ಹರನ ಸನ್ನಿಧಿಯೋಳೊಪ್ಪಿದಳು. ನವರತ್ನ ಪೀಠದಿ ಹರ ಬಂದು ಕುಳಿತೀರೆ ಗಿರಿರಾಜ ಮೇನಕೆ ಸಹಿತ. ಹರನ ಪಾದವನ್ನು ತೊಳೆದು ತೀರ್ಥವನ್ನು ಶಿರದಲ್ಲಿ ಧರಿಸಿದನಾಗ ಮಾಡಿದರು ಮಧುಪರ್ಕ ಪೂಜೆಯನು ಆಭರಣ ಸಕಲ ಸಂಭ್ರಮದಿ. ಪೂಜೆಯ ಮಾಡಿದರು ಹರನ ಪಾದಗಳಿಗೆ ಧಾರೆಯ ನೆರೆದ ಶೀಘ್ರದಲ್ಲಿ. ಚಿಕ್ಕವಳು ನಮ್ಮ ಹರಿಯಾದ ಬಲೆಯು ರಕ್ಷಿಸಬೇಕು ಪಾರ್ವತಿಯ. ಪ್ರತ್ಯಕ್ಷ ಶಿವನಿಗೆ ಧಾರೆಯ ನೆರೆದಾನು ಉತ್ಸಾಹದಿ ಗಿರಿರಾಜ. ಈ ಪರಿ ನಾಲ್ಕು ದಿವಸ ಸಂಭ್ರಮದಿ ಅನೇಕ ಉತ್ಸವಗಳ ನಡೆಸಿ ಪಿನಾಕಿಗೂ ಗೌರಿಗೂ ನಾಗಾವಲ್ಲಿಯ ಮಾಡಿ ಬೇಕೆಂಬೋ ಉಡುಗೊರೆಯ ನಿತ್ತ. ಭಕ್ಷ್ಯಾಪಾಯಸ ಘೃತ ಮೃಷ್ಟಾನ್ನವು ಮದುಮಕ್ಕಳೆಲ್ಲರ ಪಂಕ್ತಿಯಲಿ. ಚಿತ್ರಾನ್ನಗಳಿಂದ ವಿಪ್ರರ ಉಣಿಸಿದ ಕೊಟ್ಟನೋ ವಿಳ್ಯ ದಕ್ಷಿಣೆಯ. ಬಾಲೆಯರಿಗೆ ಮರದ ಬಾಗಿನಗಳ ಕೊಟ್ಟು ಬಂದವರನ್ನು ಮನ್ನಿಸಿದ. ಕದಳಿ ತೆಂಗಿನಕಾಯಿ ಪದುಮಾತಾವರೆ ಹೂವು ಹರಳು ಮಲ್ಲಿಗೆ ಹೂವಿಳ್ಯವನು. ಪರಮೇಶ್ವರನಿಗೆ ಕಾಣಿಕೆ ಇತ್ತರು ನಿಜ ಭಕ್ತರೆಲ್ಲ ವಂದಿಸುತ್ತ. ಅಷ್ಟಾದಿಕ್ಕಿನ ರಾಯರುಗಳು ದೊರೆಗಾಳು ನಿಷ್ಠೆಯಿಂತಪದಿ ಋಷಿಗಾಳು. ಪಟ್ಟವಾಳಿಯ ಚೌಳಿಯ ನೊದಿಸಿದರು ಪ್ರತ್ಯಕ್ಷ ಶಿವಗೂ ಪಾರ್ವತಿಗೂ. ಪೀತಾಂಬರ ಸೆರಗಿನ ಸೀರೆ ಅಚ್ಚಡ ನೂತನ ದಿವ್ಯಾಂಬರವು.